ಮಾಯೆ ಬಾ, ಬಂದು ಸಬದಾಗ ವರ ನೀಡುವ, ಬಂದು ಸಬದಾಗ ದಯ ತೋರುವ ದೇವಿ ಬಾ ಮಾಯೆ ಬಾ,
ದೇವಿ ಬಾ ಮಾಯಿ ಬಾ, ಬಂದು ಸಬದಾಗ ದಯ ತೋರುವ, ಬಂದು ಸಬದಾಗ ದಯ ನೀಡುವ.
ತಾಯಿ ಬಾ ಬಂದು ಸಬದಾಗ ದಯ ತೋರುವ. ದೇವಿ ಬಾ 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 ಮಾಯಿ ಬಾ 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 ತಾಯಿ ಬಾ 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 ಮಾಯಿ ಬಾ ಬಾ ಬಾ, ಬಂದು ಸಬದಾಗ ದಯ ತೋರುವ, ಬಂದು ಸಬದಾಗ ವರ ನೀಡುವ.
ಕಾಯಿ ತಂದೆನ ತೆಂಗಿನಕಾಯಿ ಮಾತಾಡವಲ್ಯ ನಗವಲ್ಯ ತಾಯವ್ವ.
ಕಾಯಿ ತಂದನ ತೆಂಗಿನಕಾಯಿ ಮಾತಡವಲ್ಲೆ ನಗವಲ್ಲೆ ದೇವಿ.
ಕಾಯಿ ತಂದೆನ ತೆಂಗಿನಕಾಯಿ ಮಾತಾಡವಲ್ಯ ನಗವಲ್ಯ ತಾಯವ್ವ.
ಕಾಯಿ ತಂದನ ತೆಂಗಿನಕಾಯಿ ಮಾತಡವಲ್ಲೆ ನಗವಲ್ಲೆ ದೇವಿ.
ಮಾತಾಡ ನೀವಲ್ಯ ನಗವಲ್ಯ ತಾಯವ್ವ, ಮಾತಾಡ ನೀವಲ್ಯ ನಗವಲ್ಯ ತಾಯವ್ವ, ನಾನಿನ್ನ ಬಿಡಲಾರೆನ.
ದೇವಿ ಬಾಬಾ ಬಾಬಾ ಬಾ ತಾಯಿ ಬಾಬಾ ಬಾಬಾ ಬಾ ಮಾಯಿ ಬಾಬಾ ಬಾಬಾ ಬಾ ಮಾಯಿ ಬಾಬಾ ಬಾಬಾ ಬಾ, ಬಂದು ಸಬದಾಗ ದಯ ತೋರುವ,
ಬಂದು ಸಬದಾಗ ದಯ ನೀಡುವ.
ದೇವಿ ಬಾ ಮಾಯಿ ಬಾ ತಾಯಿ ಬಾ ಮಾಯಿ ಬಾ, ಬಂದು ಸಬದಾಗ ವರ ನೀಡುವ, ಬಂದು ಸಬದಾಗ ದಯ ತೋರುವ.
ಅಣ್ಣ ತಂದೆನ ನಿಂಬಿಯ ಹಣ್ಣ ಮಾತಾಡವಲ್ಯ ನಗವಲ್ಯ ತಾಯವ್ವ.
ಅಣ್ಣ ತಂದೆನ ನಿಂಬಿಯ ಹಣ್ಣ ಮಾತಾಡವಲ್ಲೆ ನಗವಲ್ಲೆ ತಾಯವ್ವ.
ಅಣ್ಣ ತಂದೆನ ನಿಂಬಿಯ ಹಣ್ಣ ಮಾತಾಡವಲ್ಯ ನಗವಲ್ಯ ತಾಯವ್ವ.
ಅಣ್ಣ ತಂದೆನ ನಿಂಬಿಯ ಹಣ್ಣ ಮಾತಾಡವಲ್ಲೆ ನಗವಲ್ಲೆ ತಾಯವ್ವ. ಮಾತಾಡಲಿ
ವಲ್ಯ ನಗವಲ್ಲೆ ತಾಯವ್ವ, ಮಾತಾಡ ನೀವಲ್ಲೆ ನಗವಲ್ಲೆ ತಾಯವ್ವ, ನಾನಿನ್ನ ಬೇಡಲಾರೆನ. ದೇವಿ ಬಾಬಾ ಬಾಬಾ ಬಾ ಮಾಯಿ ಬಾಬಾ ಬಾಬಾ ಬಾ, ದೇವಿ ಬಾಬಾ ಬಾಬಾ ಬಾ ಮಾಯಿ ಬಾಬಾ ಬಾಬಾ ಬಾ, ಬಂದು ಸಬದಾಗ ದಯ ತೋರುವ, ಬಂದು ಸಬದಾಗ ದಯ ತೋರುವ.
ದೇವಿ ಬಾಬಾ ಬಾಬಾ ಬಾ ಮಾಯೆ ಬಾಬಾ ಬಾಬಾ ಬಾ ತಾಯಿ ಬಾಬಾ ಬಾಬಾ ಬಾ ಮಾಯೆ ಬಾಬಾ ಬಾಬಾ ಬಾ ಬಂದು ಸಬದಾಗ ದಯ ತೋರುವ, ಬಂದು ಸಬದಾಗ ವರನೆ. ಆ
ಸಕ ಸಕ ಥೋಡ.
ಹಲೋ,
ನಮೋ ನಮ ತಂದವರೇ, ನಿಮ್ಮ ಪಾದಕ್ಕೆ ಅನೇಕ ವಂದನೆಗಳು.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ ರೇಣುಕಾ. ಮೇಲೆ ಕೇಳಮ್ಮ. ಅಮ್ಮ ಮಗಳೇ ರೇಣುಕಾ.
ಏನ್ರಿ ತಂದೆವರೇ?
ಅಮ್ಮ,
ಏನ್ರಿ ತಂದೆವರೇ?
ಎತ್ತ ಕಡೆ ಬರಲು ಕಾರಣವೇನಮ್ಮ?
ಏನ್ರಿ ತಂದೆವರೇ?
ರೇಣುಕಾ?
ಈ ನಿಮ್ಮ ಶಿವಲಿಂಗದ ಪೂಜೆಗೆ ಹೂವ ಪತ್ರಿಸಿ ತಾಳವನ್ನು ತೆಗೆದುಕೊಂಡು ಬರುತ್ತೇನೆ ತಂದೆವರೇ.
ಹೌದೇನಮ್ಮ?
ನನಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡ್ರಿ ತಂದೆವರೇ.
ತಡಿಯಮ್ಮ ಮಗಳೇ ರೇಣುಕಾ, ತಡಿ ರೇಣುಕಾ.
ಏನ್ರಿ ತಂದೆವರೇ?
ಅಮ್ಮ, ನೀನು ಇನ್ನು ಚಿಕ್ಕವಳಮ್ಮ ಮಗಳೇ, ಚಿಕ್ಕವಳು.
ಹೌದ್ರಿ ತಂದೆವರೇ.
ರೇಣುಕಾ, ಅಂತ ಗುಡ್ಡಗವಾರದಲ್ಲಿ ಹುಲಿ ಸಿಂಹ ಶಾರ್ದಳು ಬಾಳೆ ಇರುತ್ತವೆ ಮಗಳೇ, ಬಾಳೆ ಇರುತ್ತವೆ.
ಏನ್ರಿ ತಂದೆವರೇ? ಹೌದ್ರಿ ತಂದೆವರೇ.
ರೇಣುಕಾ, ಅಂತ ಗುಡ್ಡಗವಾರದಲ್ಲಿ ಹೋಗಿ ಹೂವ ಪತ್ರಿಸಿ ತಾಳ ನೀರ ತರುವುದು ಬೇಡಮ್ಮ. ನಾನೇ ಹೋಗಿ ಗುರುಗಳ ಪೂಜೆಗೆ ಹೂವ ಪತ್ರಿ ಪುಷ್ಪ ಶೀತಾಳ ನೀರ ತೆಗೆದುಕೊಂಡು ಬರ್ತೇನಮ್ಮ. ನೀನು ಇನ್ನು ಚಿಕ್ಕವಳಮ್ಮ ರೇಣುಕಾ.
ಹೌದ್ರಿ ತಂದೆವರೇ. ಏನ್ರಿ ತಂದೆವರೇ? ಆ ಕಾಡ ಮುರುಗಳ ಗಂಜು ಮಗಳು ನಾನಲ್ಲ.
ಹೌದೇನಮ್ಮ?
ನಾನಾದ್ರೂ ಹೋಗಿ ಹೂವ ಪತ್ರಿಸಿ ತಾಳವನ್ನ ತೆಗೆದುಕೊಂಡು ಬರುತ್ತೇನೆ ತಂದೆಯವರೇ. ನನಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆಯವರೇ.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ, ಹೋಗಿ ಬರುವಂತಳಗಮ್ಮ ರೇಣುಕಾ.
ಏನ್ರಿ ತಂದೆಯವರೇ?
ನಾನೊಂದು ಮಾತು ಹೇಳ್ತೀನಿ ಕೇಳುವೇನಮ್ಮ?
ಅದೇನಿದು ಚೆನ್ನಾಗಿ ಹೇಳ್ರಿ ತಂದೆಯವರೇ.
ರೇಣುಕಾ, ಗುರುಗಳ ಪೂಜೆಗೆ ಹೂವ ಪತ್ರಿ ಪುಷ್ಪ ಶೀತಾಳ ನೀರು ತರುವ ಸಮಯದಲ್ಲಿ
ತರುವ ಸಮಯದಲ್ಲಿ
ಯಾವತ್ತು ನಿನ್ನ ಬಾಯಿಯಿಂದ ಶಿವನಾಮ ಶಬ್ದ ನುಡಿತ ಹೋಗಿ ಬಾರಮ್ಮ.
ಆಗಲಿ ತಂದೆಯವರೇ, ತಾವು ಹೇಳಿದಂತೆ ಈ ಬಾಯಿಂದ ಓಂ ನಮ್ಮ ಶಬ್ದನ ನುಡಿಯುತ್ತಾ ನಾನಾದ್ರೂ ಹೋಗಿ ಬರ್ತೇನೆ ತಂದೆಯವರೇ, ಹೋಗಿ ಬರ್ತೀನಿ. ಎಲ್ಲಿಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆಯವರೇ.
ಆಗಲಮ್ಮ, ನಾನಾದ್ರೆ ಹೇಳ್ತೀನಿ ಕೇಳಮ್ಮ ಮಗಳೇ.
ಅದೇ
ಆ ನುಡಿ ಮಗಳೇ ಶಿವನಾಮ ಅಮೃತ, ನುಡಿ ಮಗಳೇ ಶಿವನಾಮ,
ಆ ನುಡಿ ಮಗಳೇ ಶಿವನಾಮೃತ, ನುಡಿ ಮಗಳೇ ಶಿವನಾಮೃತ.
ನುಡಿ ಮಗಳೇ ಶಿವನಾಮ, ನುಡಿ ಮಗಳೇ ಶಿವನಾಮ,
ಆ ನುಡಿ ಮಗಳೇ ಶಿವನಾಮೃತ, ನುಡಿ ಮಗಳೇ ಶಿವನಾಮೃತ.
ಇದುವೇ ಪರಮಾತ್ಮದ ಸಾರ,
ಇದುವೇ ಪರಮಾತ್ವದ ಸಾರ,
ಇದುವೇ ಪರಮಾತ್ಮದ ಸಾರ.
ಇದುವೇ ಪರಮ ತತ್ವದ ಸಾರ.
ನುಡಿ ಮಗಳೇ ಶಿವನಾಮ, ನುಡಿ ಮಗಳೇ ಶಿವನಾಮ.
ಆ ನುಡಿ ಮಗಳೇ ಶಿವನಾಮೃತ, ನುಡಿ ಮಗಳೇ ಶಿವನಾಮೃತ.
ಚಂದ್ರಶೇಖರ ಸಲವೋ ಎನ್ನುತ್ತ,
ಚಂದ್ರಶೇಖರ
ಚಂದ್ರಶೇಖರ ಸಲವೋ ಎನ್ನುತ್ತ,
ಚಂದ್ರಶೇಖರ ಸಲಹೋ ಎನ್ನುತ್ತ
ಭವಸಾಗರವನ್ನು ದಾಟಿಸು ಎನ್ನುತ್ತ, ಭವಸಾಗರವನ್ನು ದಾಟಿಸು ಎನ್ನುತ್ತ.
ಆ ನುಡಿ ಮಗಳೇ ಶಿವನಾಮೃತ, ನುಡಿ ಮಗಳೇ ಶಿವನಾಮೃತ. ರೇಣುಕಾ ಮಗಳೇ, ಇದೇ ಪ್ರಕಾರವಾಗಿ ಶಿವನಾಮ ಶಬ್ದವನ್ನು ನುಡಿತಾ ಹೋಗಿ ಬರಮ್ಮ.
ಹೇಳ್ರಿ ತಂದೆಯವರೇ. ಆಗಲಿ ತಂದೆಯವರೇ, ತಾವು ಹೇಳಿದಂತೆ ಈ ಬಾಯಿಂದ ಓಂ ನಮ್ಮ ಶಬ್ದನ ನುಡಿಯುತ್ತಾ ನಾನಾದ್ರೂ ಹೋಗಿ ಬರ್ತೇನೆ ತಂದೆಯವರೇ, ಹೋಗಿ ಬರ್ತೇನೆ. ಎಲ್ಲಿಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆಯವರೇ.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ ರೇಣುಕಾ, ಹೋಗಿ ಬರುವಂತಳಗಮ್ಮ.
ತಿಪ್ರಾವತಿ ಕೆರೆಯಲ್ಲೋ ರಾಮ ರಾಮ, ರೇಣುಕಾ ದೇವಿ ಹುಟ್ಟಾಳುವ ರಾಮ ರಾಮ, ರೇಣುಕಾ.
ದೇವಿ ಹುಟ್ಟಾಳವ್ವ ರಾಮ.
ಆ ರೇಣುಕ ದೇವಿ ಹುಟ್ಟಾಳುವ ರಾಮ ರಾಮ, ರೇಣುಕ ತಾಯಿ ಹುಟ್ಟಾಳುವ ರಾಮ ರಾಮ.
ರೇಣುಕ ದೇವಿ ಹುಟ್ಟಾಳವ್ವ ರಾಮ ರಾಮ.
ಹಲೋ.
ರೇಣುಕ ದೇವಿ
ಹುಟ್ಟಾಳವ್ವ ರಾಮ
ಆ ರೇಣುಕ ದೇವಿ ಹುಟ್ಟಾಳುವ ರಾಮ ರಾಮ, ರೇಣುಕ ತಾಯಿ ಹುಟ್ಟಾಳುವ ರಾಮ.
ರೇಣುಕ ಈ ದೇವಿ ಹುಟ್ಟಾಳ ಅಲ್ಲವ ರಾಮ ರಾಮ. ಹೂವಿನ ಬನಕ್ಕ
ತಾನಾಡೋದಾಳ ರಾಮ ರಾಮ, ಹೂವಿನ ಬಾಲಕ ತಾನಾಡೋದಾಳ ರಾಮ ರಾಮ,
ತಾನಾಡುತ್ತಾಳ ರಾಮ ರಾಮ, ಹೂವಿನ ಬಲಕ್ಕ ತಾನಾಡುತ್ತಾಳ ರಾಮ ರಾಮ.
ಹೂವಿನ ಬನಕ್ಕ
ತಾನಾಡೋದಾಳ ರಾಮ ರಾಮ, ತಾನಾಡೋದಾಳ ರಾಮ ರಾಮ
ಹೂವಿನ ಬನಕ್ಕ ರಾಮ.
ಹೂವಿನ ಬಲಕ್ಕ ತಾನಾಡುತ್ತಾಳ ರಾಮ ರಾಮ, ಬಲಕ್ಕ ತಾನಾಡುತ್ತಾಳ ರಾಮ.
ಹೂವಿನ ಬನಕ ರೇಣುಕ ರಾಮ ರಾಮ. ತಿರುಗಾಡಿ ಹೂವ ರಾಮ ರಾಮ.
ತಾನಾಡೋದಾಳ
ತಿರುಗಾಡಿ ಹೂವ
ತಾನಾಡೋದಾಳ ರಾಮ ರಾಮ.
ತಿರುಗಡಿ ಹೂವ ತಾಹರತಾಳ ರಾಮ ರಾಮ, ತಿರುಗಡಿ ಹೂವ ತಾಹರತಾಳ ರಾಮ ರಾಮ.
ತಿರುಗಾಡಿ ಹೂವ ತಹರದಾಳ ರಾಮ ರಾಮ. ತಿರುಗಾಡಿ ಹೂವ ತಹರದಾಳ ರಾಮ ರಾಮ.
ತಿರುಗಡಿ ಹೂವ ತಾಹರತಾಳ ರಾಮ ರಾಮ, ತಿರುಗಡಿ ಹೂವ ತಾಹರತಾಳ ರಾಮ ರಾಮ.
ತಿರುಗಾಡಿ ಹೂವ ಹರದಾಳ ರೇಣುಕ ರಾಮ ರಾಮ. ನಡೆದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ. ನಡೆದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ನಡದಡಿ ಪುಟ್ಟಿ ತಾ ತುಂಬ್ಯಾಳ ರಾಮ ರಾಮ, ನಡದಡಿ ಪುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ನಡೆದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ. ನಡೆದಾಡಿ ಬುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ನಡದಡಿ ಪುಟ್ಟಿ ತಾ ತುಂಬ್ಯಾಳ ರಾಮ ರಾಮ, ನಡದಡಿ ಪುಟ್ಟಿ ತಾ ತುಂಬ್ಯಾಳ ರಾಮ ರಾಮ.
ಎಲ್ದಾಡಿ ಬುಟ್ಟ ತುಂಬ್ಯಾಳ ರೇಣುಕ ರಾಮ ರಾಮ. ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ. ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ.
ಈತ ಬಿಂದಗೆ ತಾ ತುಂಬ್ಯಾಳ ರಾಮ ರಾಮ, ಈತ ಬಿಂದಗೆ ತಾ ತುಂಬ್ಯಾಳ ರಾಮ ರಾಮ.
ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ. ಶೀತಳ ಬಿಂದಾಗಿ ತಾ ತುಂಬ್ಯಾಳ ರಾಮ ರಾಮ.
ಈತ ಬಿಂದಗೆ ತಾ ತುಂಬ್ಯಾಳ ರಾಮ ರಾಮ, ಈತ ಬಿಂದಗೆ ತಾ ತುಂಬ್ಯಾಳ ರಾಮ.
ಶೀತಳ ಬಿಂದಿಗೆ ತುಂಬ್ಯಾಳ ರೇಣುಕ ರಾಮ ರಾಮ. ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ತಂದೆ ಹತ್ತಿರ ತಾನಾಡುತ್ತಾಳ ರಾಮ ರಾಮ, ಅಪ್ಪನ ಹತ್ತಿರ ತಾನಾಡುತ್ತಾಳ ರಾಮ ರಾಮ.
ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ಅಪ್ಪನ ಹತ್ತಿರ ತಾನಾಡುತ್ತಾಳ ರಾಮ ರಾಮ, ತಂದೆ ಹತ್ತಿರ ತಾನಾಡುತ್ತಾಳ ರಾಮ ರಾಮ.
ತಂದೆಯ ಹತ್ತಿರ ನಡೆದಾಳ ರೇಣುಕ ರಾಮ ರಾಮ. ಹಾದ ಜಮದಗ್ನಿ ಭೇಟಿಯಾಗ್ಯಾನ ರಾಮ ರಾಮ. ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ ರಾಮ ರಾಮ.
ಹತ್ತಿರ ಬೆಟ್ಟಿಯಾಗ
ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ, ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ ರಾಮ ರಾಮ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಅಲ್ಲರ ಜಮದಗ್ನಿ ಭೇಟಿಯಾರ ಆಗ್ಯಾನ ರಾಮ ರಾಮ. ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಳಲ್ಲಮ್ಮ ರಾಮ ರಾಮ. ಅವನಿಗೆ ನೋಡರ ನಕ್ಕಳ ಎಲ್ಲಮ್ಮ ರಾಮ ರಾಮ. ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ಹತ್ತಿರ ತಾನಡುತ್ತಾಳ, ತಂದೆ ಹತ್ತಿರ ತಾನಡುತ್ತಾಳ.
ತಂದೆ ಹತ್ತಿರ ತಾನಡದಾಳ ರಾಮ ರಾಮ. ಅಪ್ಪನ ಹತ್ತಿರ ತಾನಡದಾಳ ರಾಮ ರಾಮ.
ಏನ್ರಿ ತಂದೆಯವರೇ, ಈ ನಿಮ್ಮ ಶಿವಲಿಂಗದ ಪೂಜೆಗೆ ಹೂವ ಪತ್ರಿಸಿ ತಾಳವನ್ನು ತೆಗೆದುಕೊಂಡು ಬಂದ್ರೇನು ತಂದೆಯವರೇ?
ಅಮ್ಮ, ಹೌದೇನಮ್ಮ?
ಈ ಶಿವಲಿಂಗದ ಪೂಜೆ ಮಾಡೋನು ನಡೀರಿ ತಂದೆಯವರೇ.
ಆಗಲ್ಲಮ್ಮ ಮಗಳೇ, ಈ ಶಿವಲಿಂಗದ ಪೂಜೆ ಮಾಡೋಣಂತೆ ಬಾರಮ್ಮ.
ಆಗಲಿ ನಡೀರಿ ತಂದೆಯವರೇ.
Hello hello hello.
ಪೂಜುಪೆ ನಾನು ಪರಮಾದಯ ಘನ. ಪೂಜುಪೆ ನಾನು ಪರಮಾದಯ.
ಆ ಪೂಜೆ ಪೇ ನಾನು ಪರಮಾದಯಾ ಘನ, ಪೂಜೆ ಪೇ ನಾನು ಪರಮಾದಯಾ ಘನ.
ಪೂಜುಪೆ ನಾನು ಪರಮಾದಯ ಘನ. ಪೂಜುಪೆ ನಾನು ಪರಮಾದಯ.
ಆ ಪೂಜೆ ಪೇ ನಾನು ಪರಮದಯಾ ಘನ, ಪೂಜೆ ಪೇ ನಾನು ಪರಮದಯಾ ಘನ.
ಈ ದಿನ ಲೋಕವೇ ಆ ದಿನ ದೇವನೇ.
ಈ ದಿನ ಲೋಕವೇ ಆ ದಿನ ದೇವನೇ,
ಈ ದಿನ ಲೋಕವೇ ಆ ದಿನ ದೇವನೇ.
ಈ ದಿನ ಲೋಕವೇ ಆ ದಿನ ದೇವನೇ.
ಪರಮಾತ್ಮ ನಿನ್ನ ತೊಳೆಯುವೆ ಪರಮಾತ್ಮ ನಿನ್ನ ಪಾದವ ತೊಳೆಯುವೆ ಪೂಜಿಪೆನ ಪರಮಾದಯಾಗನ ಪೂಜಿಪೆನ ಪರಮಾದಯಾಗ
ಆ ಪೂಜಿಪೆ ನಾನು ಪರಮಾದಯ ಘನ, ಪೂಜಿಪೆ ನಾನು ಪರಮಾದಯ ಘನ,
ಪರಮಾದಯಾಗನ
ಪರಮಾದಯ.
ಪರಮಾದಯಾಗನ.